ಚಿಂತಾಮಣಿ ತಾಲೂಕಿನ ಸಮಸ್ತ ಒಕ್ಕಲಿಗ ಕುಲಬಾಂಧವರಲ್ಲಿ ವಿನಂತಿ. ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ 23-3-2025ರಂದು ಮುಂದಿನ ಭಾನುವಾರ ಬೋರಮಾಕಲಹಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಒಕ್ಕಲಿಗ ಕುಲಬಾಂಧವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಪದೇ ಪದೇ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
3/2025 ಭಾನುವಾರದಂದು 10:30 ಗಂಟೆಗೆ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮ ತಾಲೂಕಿನ ಮತ್ತು ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲ ನಮ್ಮ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ಮುಖ್ಯವಾಗಿ ಇದರ ಮುಖ್ಯ ಉದ್ದೇಶ ಎರಡೂ ಜಿಲ್ಲೆಗಳಲ್ಲಿ ಒಕ್ಕಲಿಗ ಕುಲಬಾಂಧವರಿಗೆ ಏನನ್ನ ತೊಂದರೆ ಇರುವಂಥ ಸಂದರ್ಭದಲ್ಲಿ ಮತ್ತು ಯಾವುದೇ ರೀತಿಯಾದ ಸದುಪಯೋಗಗಳನ್ನು ಒಕ್ಕಲಿಗರ ಸಂಘದಿಂದ ಪಡೆದುಕೊಳ್ಳಲು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಂಘವನ್ನು ಸ್ಥಾಪನೆ ಮಾಡಲು ಸಹಕಾರ ನೀಡಬೇಕೆಂದು ಕೋರುತ್ತೇನೆ.
ಕಾರ್ಯದರ್ಶಿಯಾಗಿದ್ದೀನಿ, ಪ್ರಧಾನ ಕಾರ್ಯದರ್ಶಿಯಾಗಿ. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಏನು 23ನೇ ತಾರೀಕು ಇಲ್ಲಿ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎರಡು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಾಗ ಜಿಲ್ಲೆ ಏನು ಇದೆ ಎರಡೂ ಒಕ್ಕಲಿಗರ ಕುಟುಂಬದವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇವೆ. ಯಾಕೆ ಈ ಸಂಘನ ಮಾಡುವ ಉದ್ದೇಶ ಏನಂದರೆ, ಈಗ ಆಲ್ರೆಡಿ ಸ್ಟೇಟಲ್ಲಿ ಒಂದು ಸಂಘ ಇದೆ, ಆದರೆ ಅವರು ಕೆಳಮಟ್ಟದಲ್ಲಿ ಬಂದು ಕೆಲಸ ಮಾಡೋಕ್ಕೆ ಅವ್ರ ಕೈಯಲ್ಲಿ ಆಗೋದಿಲ್ಲ. ಯಾಕಂದರೆ ಅಷ್ಟು ಒತ್ತಡ ಅವ್ರಿಗಿರುತ್ತೆ. ಅಲ್ಲಿ ಬೇಕಾದ್ರೆ ಕಾಲೇಜ್ ಸೀಟು ಅಥವಾ ಮೆಡಿಕಲ್ಲು ಏನಿದ್ರೆ ಅವ್ರ ಕೈಯಲ್ಲಿ ಆಗೋಷ್ಟು ಮಾಡ್ತಾಯಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ದಾರೆ, ತೊಂದರೆ ಇಲ್ಲ. ಆದರೆ ಇಲ್ಲಿ ಯಾವುದೇ ತಾಲೂಕಿಗೆ ಹೋದ್ರೂ ಸಂಘಗಳೈತೆ. ಸಂಘ ಇದ್ರೂ ಯಾವುದೊಂದು ರಾಜಕೀಯಕ್ಕೆ ಒತ್ತಡದಿಂದ ಸರಿಯಾಗಿ ಆ ಕುಲ ಒಕ್ಕಲಿಗರ ಕುಲ ಬಾಂಧವರಿಗೆ ನಾವು ಸ್ಪಂದಿಸೋಕ್ಕಾಗ್ತಾಯಿಲ್ಲ. ಅದನ್ನು ಮನ್ಕೊಂಡು ನಾವು ಯಾವ ತಾಲೂಕನ್ನ ಆದ್ರೂ ಆ ತಾಲೂಕು ಸಂಘದಲ್ಲಿ ಬಿಟ್ಟು ನಾವು ಹೋಗ್ಬೇಕು. ಅದೇ ಸ್ಟೇಟ್ ಸಂಘ ಆದರೆ ಎಲ್ಲಿ ಬೇಕಾದರೂ ಹೋಗ್ಬೋದು. ನಮ್ಮವ್ರಿಗೆ ಯಾವ ಕುಲ ಬಾಂಧವ್ರಿಗೆ ಯಾರು ತೊಂದರೆ ಆಗಿದ್ದನ್ನು ನಾವು ಧೈರ್ಯವಾಗಿ ಅವ್ರಿಗೆ ಸಹಾಯ ಮಾಡೋಕ್ಕೆ ಹೋಗ್ಬೋದು ಅಂತೇಳಿ ಆ ಉದ್ದೇಶದಿಂದ ಈ ಸಂಘವನ್ನು ಮಾಡ್ತಾಯಿದ್ವಿ. ಈ ಸಂಘ ಮೂಲ ಉದ್ದೇಶ ಇಷ್ಟೇ, ಯಾವ ಹಳ್ಳಿಯಲ್ಲಿ ಯಾರು ಒಕ್ಕಲತನ ರೈತರಿದ್ದಾರೆ, ಅದನ್ನು ನಂಬ್ಕೊಂಡಿದ್ದಾರೆ, ಅವ್ರಿಗೇನೇ ಕಷ್ಟ ಬಂದಾಗ ನಾವಿದ್ದೀವಿ ಅಂತೇಳಿ ನಿಮ್ಮ ಜೊತೆ ನಾವು ನಿಮ್ಮ ಕಷ್ಟ ನಮ್ಮ ಕಷ್ಟ ಅಂತೇಳಿ ನಾವು ಅದನ್ನು ಸಹಾಯ ಮಾಡಬೇಕು ಉದ್ದೇಶದಿಂದ ಈ ಸಂಘ ಮಾಡ್ತಾಯಿದ್ವಿ. ಇದನ್ನು ಯಶಸ್ವಿಗೊಳಿಸ್ಬೇಕಾದ್ರೆ ನಮ್ಮ ಕುಲಬಾಂಧವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಉದ್ಘಾಟನೆಯನ್ನು ಯಶಸ್ವಿಗೊಳಿಸ್ಬೇಕಂತ ಕೋರುತ್ತೇವೆ.
ನಮ್ಮ ಹಿರಿಯರ ಒಂದು ಒಕ್ಕಲಿಗರ ಕುಲಬಾಂಧವರ ಹಿರಿಯರ ಸಾನ್ನಿಧ್ಯದಲ್ಲಿ ಈಗ ಏನು ನಡೀತೋ ಅವರ ಮಾರ್ಗದರ್ಶನದಲ್ಲಿ 23ನೇ ತಾರೀಕು ಈ ತಿಂಗಳು 23ನೇ ತಾರೀಕು ಬೋರಗಮಾಕಲಹಳ್ಳಿಯ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಮ್ಮ ಒಂದು ಪೂಜನೀಯ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಆತಿಥ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ನಮ್ಮ ಒಕ್ಕಲಿಗರ ಅವಳಿ ಜಿಲ್ಲೆಗಳ ಎರಡು ಜಿಲ್ಲೆಗಳ ಕುಲಬಾಂಧವರ ಅವರಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಈಗ ಒಂದು ಒಕ್ಕಲಿಗರ ಸದುದ್ದೇಶವೇನೆಂದರೆ ಸರ್ವಜನಾಂಗ ತೋಟ ಅಂದರೆ ಈಗ ಕುವೆಂಪುನವರು ಈಗ ನಿಮಗೆ ನೀಡಿರ್ತಕ್ಕಂಥ ಒಂದು ಪತ್ರಿಕೆ ನೀಡಿದ್ದೀವಿ, ಅದರಲ್ಲೂ ಸಹ ಕುವೆಂಪುನವರಿದ್ದಾರೆ. ಸರ್ವ ಜನಾಂಗಗಳನ್ನು ಸದೃಢವಾಗಿ ನೋಡ್ಕೊಳ್ತಕ್ಕಂತಹ ಒಂದು ಜನಾಂಗ ಅಂದರೆ ಒಕ್ಕಲಿಗ ಜನಾಂಗ. ಎಲ್ಲೋ ಒಂದು ಕಡೆ ಆ ಜನಾಂಗ ಒಂದು ಕ್ಷೀಣ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲೂಕಲ್ಲಿ ಆ ಜನಾಂಗವನ್ನು ನಾವು ಒಂದು ಸದೃಢ ಆಗಬೇಕು ಅನ್ನೋ ಒಂದು ಮಟ್ಟದಲ್ಲಿ, ಯಾಕೆಂದರೆ ಸರ್ವ ಜನಾಂಗವನ್ನು ಶಾಂತಿಯುತವಾಗಿ ನೋಡ್ಕೊಳ್ತಾ ಇರ್ತಕ್ಕಂಥ ಒಂದು ಜನಾಂಗ ಒಕ್ಕಲಿಗ, ಕಾಪು ಸಂಘ ಅಂತ. ಅದಕ್ಕೆ ಈ ನಮ್ಮ ಪೂಜ್ಯನೀಯ ನಿರ್ಮಲಾನಂದ ಸ್ವಾಮಿ ಹತ್ರ ಕೇಳಿಕೊಂಡಾಗ ನನ್ನ ಬೇಡಿಕೆ, ನಾನು ಪೀಠಾಧಿಪತಿ ಆಗಿದ್ದಾಗಿಂದ ಚಿಂತಾಮಣಿಯಲ್ಲಿ ಸಂಘ ತೆರೆದಿಲ್ಲವಾದ್ದರಿಂದ ತಮ್ಮ ಅವರು ಅನುಮತಿ ಕೊಟ್ಟರು. ಅದಕ್ಕೋಸ್ಕರ ಇಲ್ಲಿ ಎಲ್ಲರಲ್ಲೂ ನಮ್ಮ ತಾಲೂಕಲ್ಲಿ ಹಿರಿಯರ ಸಾನ್ನಿಧ್ಯದಲ್ಲಿ ಈಗ ನೆರವೇರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಕುಲಬಾಂಧವರಿಗೂ ಪಕ್ಷಾತೀತವಾಗಿ ಯಾವುದೇ ರಾಜಕೀಯೇತರವಾಗಿ ಇದಕ್ಕೆ ರಾಜಕೀಯ ಬೆರೆತರೂ ಕೂಡ ಇಲ್ಲಿ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ. ಇದಕ್ಕೆ ರಾಜಕೀಯ ಅಡ್ಡ ನಾವು ಅಡ್ಡ ರಾಜಕೀಯ ಬಂದರೂ ಸಹ ನಾವು ಅದಕ್ಕೆ ಬೇಳೆ ಬೇಯಿಸಲ್ಲ. 100% 100% ಇದರಲ್ಲಿ ಒಕ್ಕಲತನವನ್ನೇ ಉಳಿಸ್ಕೊಂಡು ಹೋಗ್ತೀವಿ ಹೊರತು ಯಾವುದೇ ಜನಾಂಗಕ್ಕೂ ನಾವು ತೊಂದರೆ ನೀಡ್ತಕ್ಕಂತಹ ಒಂದು ಸಂಘ ಅಲ್ಲ ಇದು. ನಾವು ಎಲ್ಲೋ ಒಂದು ಕಡೆ ಕ್ಷೀಣ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಸದೃಢವಾಗಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ತಾಲೂಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗ ನಾಳೆ ಉದ್ಘಾಟನೆ ಆಗ್ತಾ ಇರ್ತಕ್ಕಂತಹದ್ದು ಸ್ಟೇಟ್ ಲೆವೆಲಲ್ಲಿ ಜಿಲ್ಲಾ ಇದು ಸ್ಟೇಟ್ ರಾಜ್ಯಾಧ್ಯಕ್ಷರ ಸಂಘ. ನೆಕ್ಸ್ಟ್ ಅದರಿಂದ ಚಿಂತಾಮಣಿ ತಾಲೂಕಿನಾದ್ಯಂತ ಹೋರಾಡಿ ಒಂದು ಕಮಿಟಿಯನ್ನು ಉದ್ಘಾಟನೆ ಮಾಡ್ತೀವಿ. ನೆಕ್ಸ್ಟು ಈಗ ಸದ್ಯಕ್ಕೆ 23ನೇ ತಾರೀಕು ರಾಜ್ಯಾಧ್ಯಕ್ಷರದ್ದು. ಅದಕ್ಕೋಸ್ಕರ ಎಲ್ಲ ಕುಲಬಾಂಧವರು 23ನೇ ತಾರೀಕು ಬರಬೇಕು ಅಂತ ಚಿಂತಾಮಣಿ ತಾಲೂಕಿನ ಕುಲಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ಅವರ ಮತ್ತೊಮ್ಮೆ ಅನೇಕ ಅನೇಕ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.